Hi friends, welcome back to my YouTube channel. So ಇವತ್ತು ನಾನು ಒಂದು ಡ್ರೆಸ್ ಮೆಟೀರಿಯಲ್ನ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಪಾರ್ಟಿ ವೇರ್ ಡ್ರೆಸ್ ಆಗಿದೆ. ಸೊ ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡಬೇಕು. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಲೇಟ್ ಮಾಡದೆ ಈ ಒಂದು ಪಾರ್ಸಲ್ ಏನಿದೆಯೋ ಈಗ ಅನ್ಬಾಕ್ಸಿಂಗ್ ಮಾಡ್ತೀನಿ, ಬನ್ನಿ. ಈ ಕಡೆ ಅನ್ಬಾಕ್ಸಿಂಗ್. ಎಸ್, ಸಖತ್ತಾಗಿದೆ. ಲುಕ್ ವೈಸ್ ತುಂಬ ಚೆನ್ನಾಗಿದೆ. ಸೊ ಇದು ಕಲರ್ ಬಂದ್ಬಿಟ್ಟು ಗ್ರೀನ್ ಕಲರಲ್ಲಿ ಮಾಡಿರುವಂತಹ ಒಂದು ಮೆಟೀರಿಯಲ್ ಆಗಿದೆ. ಇದು ಕಂಪ್ಲೀಟ್ಲಿ ಪಾರ್ಟಿ ವೇರ್ ಡ್ರೆಸ್ ಆಗಿದೆ. ಸೊ ಇವಾಗ ಓಪನ್ ಮಾಡ್ತೀನಿ. ಇದೇನು ನಾನು ತೋರಿಸ್ತಿದ್ದೀನೋ ಇದು ಬಂದ್ಬಿಟ್ಟು ಫ್ರಂಟ್ ಲುಕ್ ಆಗಿದೆ, ಫ್ರಂಟ್ ಪಾರ್ಟ್ ಆಗಿದೆ. ಸೊ ಈ ಒಂದು ಡ್ರೆಸ್ನ ಇವಾಗ ಫುಲ್ ಓಪನ್ ಮಾಡ್ತೀನಿ. Wow, super. ಇದು ಬಂದ್ಬಿಟ್ಟು ನೋಡಿ, ನೆಕ್ಕಿಗೆ ಈ ಥರ ನೆಕ್ ಕೊಟ್ಟಿದ್ದಾರೆ. ಹಾಗೇನೆ ಫ್ರಂಟ್ ಪಾರ್ಟಲ್ಲಿ ಈ ಥರ ಒಂದು ನೆಟ್ ಕೊಟ್ಟಿದ್ದಾರೆ, ತೆಳುವು ನೆಟ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ತ್ರಿಬಲ್ ಎಕ್ಸೆಲ್ಲು. ತ್ರಿಬಲ್ ಎಕ್ಸೆಲ್ ಅಂತ ಅಂದರೆ ಇದು ಫಿಟ್ಟಿಂಗ್ ಜಾಸ್ತಿ ಇರೋದ್ರಿಂದ ಡಬಲ್ ಎಕ್ಸೆಲ್ ಅಲ್ಲಿ ಇರೋರೆಲ್ಲರೂ ಕೂಡ ತ್ರಿಬಲ್ ಎಕ್ಸೆಲ್ಲೇ ಆರ್ಡರ್ ಮಾಡಬೇಕಾಗತ್ತೆ. ಎಕ್ಸೆಲ್ ಎಕ್ಸೆಲ್ ಸೈಜಲ್ಲಿರೋರು ಡಬಲ್ ಎಕ್ಸೆಲ್ ಮಾಡಬೇಕಾಗತ್ತೆ. ಸ್ವಲ್ಪ ಸೈಜ್ ದೊಡ್ಡದೇ ಮಾಡಿ ಇದು. ಯಾಕೆ ಅಂತ ಅಂದರೆ ಇದು ಏನಾಗುತ್ತೆ ಅಂದರೆ ಸೈಜು ಟೈಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇರೋದು. ಮತ್ತು ಇದು ಫ್ರಂಟ್ ಲುಕ್ ಹೇಗಿದೆ ಅಂದರೆ ಹಾರ್ಟ್ ಶೇಪಲ್ಲಿದೆ. ಯಾರು ಫ್ರಂಟ್ ಲುಕ್ಕು ಹಾರ್ಟ್ ಶೇಪಲ್ಲಿ ಇಷ್ಟಪಡ್ತಾರೋ ಅವರಿಗೆ ಈ ಒಂದು ಡ್ರೆಸ್ ಅಂದರೆ ಗೌನ್ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಸೊ ಇವಾಗ ಕಂಪ್ಲೀಟಾಗಿ ಓಪನ್ ಮಾಡೋಣ. ಎಸ್, ಇವಾಗ ನಾನು ಓಪನ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಪಾರ್ಟಿ ವೇರ್ ಗೌನ್. ಸೊ ನೋಡಿ, ಲೆಂತ್ ನೋಡಿ ಎಷ್ಟು ಉದ್ದ ಇದೆ ಅಂತ. ಫ್ಲೋರ್ ಲೆಂತ್ ಬರುತ್ತೆ ನಿಮಗಿದು, ಕಂಪ್ಲೀಟಾಗಿ ಫ್ಲೋರ್ ಲೆಂತ್ ಬರುತ್ತೆ. ಹಾಗೆ ಇದು ಬಂದ್ಬಿಟ್ಟು ಏನು ಅಂದರೆ ಶೈನಿಂಗ್ ಗಿನಿಂಗ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ. ಎಸ್, ತುಂಬ ತುಂಬ ಫ್ರೀ ಸೈಜಲ್ಲಿದೆ, ಸಿಕ್ಕಾಪಟ್ಟೆ ಫ್ರೀ ಸೈಜಲ್ಲಿದೆ. ಸೊ ನೋಡಿ, ಇದನ್ನು ಡಬಲ್ ಎಕ್ಸೆಲ್ಲು ತ್ರಿಬಲ್ ಎಕ್ಸೆಲ್ಲು ಇರೋರೆಲ್ಲರೂ ಕೂಡ ಹಾಕ್ಬೋದು. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ಸೈಜು ಎಲ್ಲೂ ಕೂಡ ಟೈಟ್ ಆಗೋದು ಈ ಥರ ಆಗಬಾರ್ದು ಅನ್ನೋ ಉದ್ದೇಶದಿಂದ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಗೌನು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೇ ಬಿ ಸೈಜ್ ಸ್ವಲ್ಪ ದೊಡ್ಡದಾಗತ್ತೆ ಅಂತ ಅನ್ಕೊತೀನಿ ನಾನು. ಓಕೆ, ಮತ್ತು ಇನ್ನೊಂದು ಏನು ಅಂತಂದರೆ, ಇದು ಬಂದ್ಬಿಟ್ಟು ಅಂಬ್ರೆಲಾ ಕಟಿಂಗಲ್ಲಿದೆ. ಇದು ಬಂದ್ಬಿಟ್ಟು ನೋಡಿ ಕಂಪ್ಲೀಟಾಗಿ ಅಂಬ್ರೆಲಾ.
ಫುಲ್ಲು ಲೆಂತಿ ಆಗಿರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ.
ಹಾಂ, ಆಗ್ತಾ ಇಲ್ಲ, ಅದಕ್ಕೆ ನಾನು ಈ ಥರ ತೋರಿಸ್ತೀನಿ. ಒಂಥರ ಅಂಬ್ರೆಲಾ ಕಟಿಂಗಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಹಾಕಿದಾಗ ಒಂದು ಒಳ್ಳೆ ಸಖತ್ತಾಗಿ ಲುಕ್ ಬರುತ್ತೆ. ಎಲ್ಲಾದರೂ ಪಾರ್ಟಿ ಇರಬೇಕಾದ್ರೆ, ಅಂದರೆ ಒಂದು ರಿಲೇಷನ್ ಮನೆ ಪಾರ್ಟಿ ಫಂಕ್ಷನ್ಸ್ಗಳಿಗೆ ಹೋಗೋದಾದರೆ ಹಾಕ್ಬೋದು.
ಸ್ವಲ್ಪ ಆ ಕಡೆ ಆ ಕಡೆನೇ ತೊಗೊಂಬಿಡು, ಯಾಕಂದರೆ ಫ್ಲೋರ್ ಹೀಗೆ ಮಾಡು, ಹಾಂ ಹಾಗೆ ಮಾಡು, ತೋರಿಸ್ಲಿಕ್ಕೆ ಈಸಿ ಆಗುತ್ತೆ ನನಗೆ. ಎಸ್, ಇಲ್ಲಿ ನೋಡಿ, ಈ ಥರ ಅಂಬ್ರೆಲಾ ಕಟ್ ಅಂದರೆ ಈ ಥರ ಬರುತ್ತೆ.
ಈ ಥರ ಬರುತ್ತೆ.
ಒಂದ್ಸಲ ಹಾಗೆ ನಿಮಗೆ ತೋರಿಸ್ತೀನಿ, ಜಸ್ಟ್ ಒಂದು ಐಡಿಯಾ ತೊಗೊಳ್ಳಿ ಅಷ್ಟೇ. ಯಾಕಂದರೆ ಫುಲ್ ಕವರ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಅಷ್ಟು
ನಾನು ಅದ್ರ ಪಿಕ್ಚರ್ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತೀನಿ.
ಹಾಂ ಯಾಕಂದರೆ ಫುಲ್ಲು ಇದು ಅಂಬ್ರೆಲಾ ಅಂತ ಹೇಳಿದ್ರೆ ಫುಲ್ಲು ಲಾಂಗ್ ಒಂಥರ ಚೆನ್ನಾಗಿದೆ. ಹ್ಞೂ ಓಕೆ, ನೆಕ್ಸ್ಟು
ಓ, ಇದು ಸೈಜ್ ಸಿಕ್ಕಾಪಟ್ಟೆ ದೊಡ್ಡದಿದೆ.
ನೋಡೋಣ. ನೆಕ್ಸ್ಟು
ಓಕೆ, ಮತ್ತು ಬ್ಯಾಕ್ ಸೈಡು ಜಿಪ್ ಬರುತ್ತೆ.
ಹ್ಞೂ
ಇಲ್ಲಿ ನೋಡಿ, ಜಿಪ್ ಇದೆ ಬ್ಯಾಕ್ ಸೈಡು, ಈ ಥರ ಜಿಪ್ ಬರುತ್ತೆ.
ವಾವ್, ಸೂಪರ್.
ಸೊ ಇದೊಂದು ಫೆಸಿಲಿಟಿ ಚೆನ್ನಾಗಿದೆ.
ಹ್ಞೂ ಶೇಪು ಇದು ನೆ ಇದು shape, sleeve shape.
ಮತ್ತು ನೆಕ್ಸ್ಟು ಹಾಂ front Sleeve ಬಂದ್ಬಿಟ್ಟು ಸ್ಲೀವ್ಲೆಸ್ಸೇ ಇದೆ ಇದು, ಸ್ಲೀವ್ ಇಲ್ಲ ಇದಕ್ಕೆ.
ಓಕೆ ಓಕೆ
ಇಲ್ಲಿ ಫ್ರಂಟ್ ಬಂದ್ಬಿಟ್ಟು ಏನು ಅಂತಂದರೆ ಫುಲ್ ಕುತ್ತಿಗೆ ಕವರ್ ಆಗುತ್ತೆ, ಸ್ವಲ್ಪ ಡೀಪ್ ಇದೆ, ಕುತ್ತಿಗೆ ಕವರ್ ಆಗುತ್ತೆ.
ಓಕೆ okay okay ಹ್ಞೂ ಹ್ಞೂ
ಮತ್ತು heart ಶೇಪಲ್ಲಿದೆ, ಸ್ಲೀವ್ಲೆಸ್ಸು. ಇಲ್ಲಿ ನೆಟ್ ಕೊಟ್ಟಿದ್ದಾರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರಲಿ ಅಂತ. ಮೊದಲೇನಿತ್ತು ಅಂದರೆ ನಾನು ಈ ಥರದ್ದೊಂದು ಡ್ರೆಸ್ ತೊಗೊಂಡಿದ್ದೆ ರಿಲೇಟೆಡ್ಡು, ಜಾಸ್ತಿ ನೆಟ್ ಕೊಟ್ಬಿಟ್ಟಿದ್ರು, ಅಂದರೆ ಡೀಪ್ ಜಾಸ್ತಿ ಇತ್ತದು. ಬಟ್ ಇದು ಡೀಪ್ ಕಮ್ಮಿ ಮಾಡಿದ್ದಾರೆ ಇವಾಗ, ಆಯಿತಾ.
ಓಕೆ ಹ್ಞೂ
ಮತ್ತು ಇದು ಕ್ಲಾತ್ ಬಂದ್ಬಿಟ್ಟು, ಇವಾಗ ಕ್ಲಾತ್ ಹೇಳ್ತೀನಿ ಇದು ಯಾವ ಕ್ಲಾತ್ ಅಂತ. ಶಿಫಾನ್ ಕ್ಲಾತ್ ಇದು,
ಓಕೆ
ಶಿಫಾನ್ ಕ್ಲಾತ್ ಅಂತೇಳಿ.
ಹ್ಞೂ
ಇದು ಪಾರ್ಟಿಗೆ ಅಂತಾನೆ ಮಾಡಿರೋದು, ಗ್ರೀನ್ ಕಲರಲ್ಲಿ ಇರೋದು ಇದು. ಮತ್ತೆ
ಒಳಗಡೆ ಬಟ್ಟೆನೂ ಅಷ್ಟೇ ಸ್ಮೂತಾಗಿದೆ. ಇಲ್ಲಿ ಸ್ವಲ್ಪ ಅಂದರೆ ಒಂಥರ ಇದ್ರ ಥರ ಬಂದ್ರೂ ಹಾಂ, ಬಟ್ ಇಲ್ಲಿ ಒಳಗಡೆ ಮಾತ್ರ ಭಾಳ ಸ್ಮೂತ್ ಇದೆ.
ಅದೇ ಶಿಫಾನ್ ಅಲ್ಲ ಅದು, ಸ್ಮೂತ್ ಆಗಿದೆ.
ಹ್ಞೂ
ಮತ್ತೆ ಲೆಂತ್ ಬಂದ್ಬಿಟ್ಟು ಇದು ಆ ಫ್ಲೋರ್ ಲೆಂತು ಅಂದರೆ ಫಿಫ್ಟಿ ಫೈವ್ ಅಂತ ಇದು ಏನು ಸೆಂಟಿಮೀಟರ್ ಬರುತ್ತೆ ಲೆಂತ್, ಫ್ಲೋರ್ ಲೆಂತು.
ಹ್ಞೂ ಹ್ಞೂ ಲೆಂತು.
ಹಾಂ, ಆಮೇಲೆ ಇನ್ನೊಂದು ಏನಂದರೆ ಸ್ಟಾರ್ ರೇಟಿಂಗ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ತ್ರೀ ಇದೆ, ಫೋರ್ ಪಾಯಿಂಟ್ ತ್ರೀ ಇದೆ ಸ್ಟಾರ್ ರೇಟಿಂಗು.
ಓಕೆ. ಹ್ಞೂ
ಆಮೇಲೆ ಏನು ಅಂತಂದರೆ ತುಂಬ ಜನ ಇದನ್ನು ತೊಗೊಂಡಿದ್ದಾರೆ, ಯೂಸ್ ಮಾಡ್ತಿದ್ದಾರೆ.
ನಿಂದು ಕೂಡ ಇದು ಸೆಕೆಂಡ್ ಡ್ರೆಸ್ಸು.
ನಂದು ಸೆಕೆಂಡ್ ಟೈಮ್ ತೊಗೊಂಡಿರೋದು, ಯಾಕಂದ್ರೆ ನಂಗೆ ಇಷ್ಟ ಆಯಿತು. ಲಾಸ್ಟ್ ಟೈಮ್ ನಾನು ಇದು ಮೆರೂನ್ ತೊಗೊಂಡಿದ್ದೆ, ಈಗ ಈ ಕಲರಲ್ಲಿ ತೊಗೊಂಡಿದ್ದೀನಿ, ಗ್ರೀನ್ ಕಲರಲ್ಲಿ.
ಹ್ಞೂ ಮೆರೂನ್. ಹ್ಞೂ
ಇವಾಗ ಅದ್ರ ಪಿಕ್ಚರ್ ತೋರಿಸ್ತೀನಿ, ಲುಕ್ ವೈಸ್ ಹೆಂಗೆ ಬರುತ್ತೆ ಅಂತೇಳಿ. ಈ ಥರ ಬರುತ್ತೆ
ಸೇಮ್ ಇದೆ ಡ್ರೆಸ್ ಮಾತ್ರ, ಸೇಮ್ ಅಂದರೆ ಸೇಮ್.
ಸೇಮು, ಇದೇನಿದೆಯೋ ಸೇಮು, ಎಲ್ಲೂ ಏನೂ ಚೇಂಜಸ್ ಇಲ್ಲ. ಪಿಕ್ಚರಲ್ಲಿ ಏನಿದೆಯೋ ಆ್ಯಸ್ it is same ಇದೆ. ನೆಕ್ಸ್ಟು ನೆಕ್ಸ್ಟ್ ಪಿಕ್ಚರ್ ಇಲ್ಲ, ಒಂದೇ ಕೊಟ್ಟಿದ್ದಾರಾ? ಹಾಂ, ಎಸ್, ಒಂದೇ ಒಂದೇ ಇದೆ, ಈ ಥರ ಕೊಟ್ಟಿದ್ದಾರೆ.
ಇಲ್ಲ, ಒಂದೇ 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 ಕೊಟ್ಟಿದ್ದಾರೆ. ಮೆರೂನಲ್ಲಿ ಒಂದು ಸಲ ತೋರಿಸ್ಬಿಡು.
ಹ್ಞೂ, ಮೆರೂನ್ ಕಲರಲ್ಲಿ ಒಂದ್ಸರಿ ತೋರಿಸ್ತೀನಿ ನಿಮಗೆ. ಕಲರ್ ಆಪ್ಷನ್ಸ್ ಕೂಡ ಇದೆ, ಗ್ರೀನ್ ಇದೆ.
ಇದೇ ಕಲರೇ ನೀನು ಲಾಸ್ಟ್ ಟೈಮ್ ತೊಗೊಂಡಿರೋದು.
ಹಾಂ, ಲಾಸ್ಟ್ ಟೈಮ್ ತೊಗೊಂಡಿದ್ದು ಸೇಮ್ ಇದೇ ಕಲರೇ ತೊಗೊಂಡಿದ್ದು, ಸೇಮ್ ಇತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇದು
ಶೇಪ್ ಕೂಡ ನೋಡಿ, ಇಲ್ಲಿ ನೋಡಿ ಒಂದು ಸೆಕೆಂಡು. ಫ್ಲೋರ್ ಲೆಂತ್ ಗೊತ್ತಾಯಿತು ನಿಮಗೆ, ಫಿನಿಶಿಂಗ್ ಗೊತ್ತಾಯಿತು. ನೆಕ್ ಪಾರ್ಟು ನೋಡಿ, ಇಲ್ಲಿ ನೋಡಿ ಹಾ ಶೇಪ್ ಇದೆ, ಅಂದರೆ ಈ ಥರ ಶೇಪ್ ಬರುತ್ತೆ.
ಹಾರ್ಟ್ ಶೇಪು ಸೇಮ್.
ಎಲ್ಲೂ ಚೇಂಜಸ್ ಇಲ್ಲ.
ಹ್ಞೂ
ಮತ್ತು ಇದು ಬ್ಲ್ಯಾಕ್ ಕಲರಲ್ಲಿದೆ, ಕಲರ್ ಆಪ್ಷನ್ಸ್ ಇದೆ, ತೊಗೊಬೋದು.
ಹ್ಞೂ Okay, blue
ಆಮೇಲೆ ಇನ್ನೊಂದು ಬ್ಲೂ ಕ ಬ್ಲೂ ಕಲರಲ್ಲಿದೆ, ಅಂದರೆ ಬ್ಲೂ ಅಂದರೆ ರಾಯಲ್ ಬ್ಲೂ, ರಾಯಲ್ ಬ್ಲೂ ಇದೆ. ಸೊ ಇದರಲ್ಲಿ ಇಷ್ಟು ಕಲರ್ಸ್ ಬರುತ್ತೆ: green, maroon, black, royal blue, ನಾಲ್ಕು ಕಲರ್ ಆಪ್ಷನ್ ಇದೆ.
and blue.
ಇದರ ಪ್ರೈಸ್ ಬಂದ್ಬಿಟ್ಟು ಇವಾಗ ಫೋರ್ ತರ್ಟಿ ಸಿಕ್ಸ್ ರುಪೀಸ್ ಆಗಿದೆ. ಆನ್ಲೈನ್ ಪೇಮೆಂಟ್ ಮಾಡಿದರೆ ಫೋರ್ ತರ್ಟಿ ರುಪೀಸಿಗೆ ಸಿಗತ್ತೆ. ಬಟ್ ನಾನು ಇದನ್ನು ಒನ್ ವೀಕ್ ಬ್ಯಾಕು ಆರ್ಡರ್ ಮಾಡಿದ್ದೆ. ಸೊ ಹಾಗಾಗಿ ತ್ರೀ ಸೆವೆಂಟಿ ನೈನ್ ಅಂದರೆ ತ್ರೀ ಏಯ್ಟಿ ರುಪೀಸ್ಗೆ ಈ ಪ್ರಾಡಕ್ಟ್ನ ನಾನು ತೊಗೊಂಡೆ. ಸೊ ಅಂದರೆ ನಾನು ಕೂಡ ಆನ್ಲೈನಲ್ಲೇ ಬೈ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಸಿಕ್ತು, ಆನ್ಲೈನ್ ಪೇಮೆಂಟ್ ಮಾಡಿದ್ದೆ, ಆನ್ಲೈನ್ ಬೈ ಮಾಡಿದ್ದೆ. ಸೊ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ನೀವೇನಾದರೂ ವೆಸ್ಟರ್ನ್ ಆಗು ಇರಬೇಕು, ಹಾಗೆಯೇ ಮತ್ತು ಟ್ರೆಡಿಷ್ನಲ್ ಲುಕ್ ಥರನೂ ಕಾಣಿಸ್ಬೇಕು, ಪಾರ್ಟಿಗೂ ಹಾಕೋ ಥರ ಡ್ರೆಸ್ ಆಗಿರಬೇಕು, ಮತ್ತು ಏನು ಅಂದರೆ ಫಂಕ್ಷನ್ಗಳಿಗೆ ಅಂದರೆ ಫ್ಯಾಮಿಲಿ ಫಂಕ್ಷನ್ಗಳಿಗೂ ಹಾಕುವಂಥ ಡ್ರೆಸ್ ಬೇಕು ಅಂತಂದರೆ ಟೂ ಇನ್ ಒನ್ ಎರಡಕ್ಕೂ ಸೆಟ್ ಆಗುತ್ತೆ ಈ ಡ್ರೆಸ್ಸು. ಕಲರ್ ಕೂಡ ಆಪ್ಷನ್ ಇದೆ, ಪ್ರೈಸ್ ಕೂಡ ಹೇಳಿದ್ದೀನಿ. ಸೊ ಇದನ್ನು ನಾನು ಆರ್ಡರ್ ಮಾಡಿದ್ದು ಮೀಶೋದಲ್ಲಿ. ನಿಮಗೆ ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು.
ಸ್ಟಿಚಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸ್ಟಿಚ್ಚಿಂಗು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಓವರ್ಲ್ಯಾಕ್ ಚೆನ್ನಾಗಿ ಕೊಟ್ಟಿದ್ದಾರೆ, ಜಿಪ್ ಚೆನ್ನಾಗಿ ಕೊಟ್ಟಿದ್ದಾರೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ dress.
ಕ್ವಾಲಿಟಿ ಜಿಪ್ಪೇ ಇದೆ.
Chiffon dress, party wear ಸಖತ್ತಾಗಿದೆ. ನಿಮಗೆ ಬೇಕು ಅಂದರೆ ನೀವು ಇದನ್ನು ಬೈ ಮಾಡ್ಬೋದು.
ಶೇಪ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗಿದೆ, ಹೌದು. ಮತ್ತು ಫ್ಲೋರ್ ಲೆಂತ್ ಇದೆ, ಎಲ್ಲ ತುಂಬ ಚೆನ್ನಾಗಿದೆ, ಅಗಲವಾಗಿ ಕೊಟ್ಟಿದ್ದಾರೆ.
ಹ್ಞೂ
ಏನು ಅಂತಂದರೆ ಈ ಥರ ಅಂಬ್ರೆಲಾ ಕಟ್ಟಿಂಗು ಯಾವಾಗಲೂ ಒಂಥರ ಲುಕ್ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಡ್ರೆಸ್. ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂಥರ ಪೆಟಿಕೋಟ್ ಕೊಟ್ಟಿದ್ದಾರೆ.
ಕೆಳಗಡೆ ಏನಿದು? ಓ, ಪೆಟಿಕೋಟ್ ಇನ್ಕ್ಲೂಡಿಂಗ್ ಇದೆಯಾ?
ಹಾಂ ಹೌದು, ಪೆಟಿಕೋಟ್ ಕೊಟ್ಟಿದ್ದಾರೆ ಒಳಗಡೆ.
ಓಕೆ ಓಕೆ, ಇದು ನಾನು ನೋಡಿರಲಿಲ್ಲ. ಓ, ಅಂದರೆ ಏನು ಅಂದರೆ ಇರ್ಚಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು
ಹಾಂ, ಆ ಥರ. ಇದು ಬಂದ್ಬಿಟ್ಟು ಅಮೇರಿಕನ್ ಪಾಲಿಸ್ಟರ್ ಅಂತ ಹೇಳ್ತಾರಲ್ಲ, ಸ್ಮೂತ್ ಆಗಿರುತ್ತೆ.
ಸ್ಮೂತಾಗಿ ಬರುತ್ತೆ ಇದು, ತುಂಬ ಸ್ಮೂತ್ ಇರುತ್ತೆ ಇದು.
ಹೌದು, ನಾರ್ಮಲ್ ಪಾಲಿಸ್ಟರು ಒಂಥರ ರಫ್ ಇರತ್ತೆ.
ಇರಿಟೇಷನ್ ಆಗುತ್ತೆ ಮತ್ತು ಸೆಕೆ ಆಗುತ್ತೆ, ಬಟ್ ಇದು ತುಂಬ ಅಂದರೆ ತುಂಬ
ಹಾಂ, ಆಗತ್ತೆ. ಅಮೇರಿಕನ್ ಪಾಲಿಸ್ಟರ್ ಏನಿದೆಯೋ ಅದು ಯಾವಾಗಲೂ ಸೆಕೆ ಆಗೋದಿಲ್ಲ, ಅಂದರೆ ಸ್ವೆಟ್ ಆಗೋದಿಲ್ಲ. ಸೊ ಅದಕ್ಕೆ ಕೊಟ್ಟಿದ್ದಾರೆ.
ಹ್ಞೂ ತುಂಬ ಚೆನ್ನಾಗಿದೆ.
ಪ್ರಾಡಕ್ಟ್ ಚೆನ್ನಾಗಿದೆ, ನಿಮಗೆ ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದಂತ ಯಾವುದೋ ಕಾರಣಕ್ಕೂ ಮರಿಬೇಡಿ ಅಂತ ಈ ವಿಡಿಯೋನ ಇವಾಗ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much and love you all.